ನಮಸ್ಕಾರ. ನಾವು ಎಸ್ ಎಚ್ ಜಿ ರೆಗ್ಯುಲರ್ ಮೀಟಿಂಗ್ನಲ್ಲಿ ಗ್ರೂಪ್ ಟ್ರಾನ್ಸಾಕ್ಷನ್ ನೋಡ್ತಾ ಇದ್ವಿ. ಗ್ರೂಪ್ ಟ್ರಾನ್ಸಾಕ್ಷನ್ನಲ್ಲಿ ನಾವು ನ್ಯೂ ಬೊರೋಯಿಂಗ್ಸ್ ನೋಡಿದ್ವಿ, ಗ್ರೂಪ್ ಇನ್ವೆಸ್ಟ್ಮೆಂಟ್ ನೋಡಿದ್ವಿ. ಹಾಗೆ ಈಗ ಸಿ ಸಿ ಎಲ್ಲನ್ನು ಎಂಟ್ರಿ ಮಾಡಬೇಕು. ಬಾಣದ ಗುರುತಿನ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನಮಗೆ ಸಿ ಸಿ ಎಲ್ ಡೀಟೇಲ್ಸ್ ಕಾಣಿಸುತ್ತೆ. ನಾವು ಕಟ್ ಆಫ್ನಲ್ಲಿ ಆಗಲೇ ಎಂಟ್ರಿ ಮಾಡಿದ್ದೀವಿ ಸಿ ಸಿ ಎಲ್ ಅಕೌಂಟನ್ನು. ಅದು ಇಲ್ಲಿ ನಮಗೆ ಶೋ ಆಗುತ್ತೆ. ಇಲ್ಲಿ ನಮಗೆ ಎರಡು ಆಪ್ಷನ್ ಇದೆ, ಟ್ರಾನ್ಸಾಕ್ಷನ್ಸ್ ಮತ್ತು ರಿನ್ಯೂವಲ್ ಸಿ ಸಿ ಎಲ್. ನಾವು ಟ್ರಾನ್ಸಾಕ್ಷನನ್ನು ಎಂಟ್ರಿ ಮಾಡ್ತಾ ಇದ್ದೀವಿ. ಟ್ರಾನ್ಸಾಕ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ಡೀಟೇಲ್ಸ್ ಕಾಣುತ್ತೆ. ಇಲ್ಲಿ ನಾವು ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ವಿಡ್ರಾವಲ್ ಡೇಟ್ ಇದೆ. ನಮ್ಮ ಇವತ್ತಿನ ಮೀಟಿಂಗ್ ಡೇಟ್ ಆಗಿರುತ್ತೆ withdrawal date. Type of withdrawal, ಯಾವ ವಿಡ್ರಾವಲ್ ಮಾಡ್ತಾ ಇದ್ವಿ. ಇಲ್ಲಿ ಈ ಥರ ನಮಗೆ ಡ್ರಾಪ್ ಡೌನ್ ಆಪ್ಷನ್ಗಳು ಬರುತ್ತೆ. ಇಲ್ಲಿ ನಾವು bank charges, interest, repayment, subsidy from government, withdrawal ಈ ಥರ ಆಪ್ಷನ್ಗಳು ನೋಡ್ಬೋದು. ಇಲ್ಲಿ ನಾವು ರೀಪೇಮೆಂಟ್ ಮಾಡ್ತಾ ಇರೋದ್ರೆ ರೀಪೇಮೆಂಟ್ ಹಾಕ್ತೀವಿ. ಇಲ್ಲಿ ಅಮೌಂಟನ್ನು ನಾವು ಎಂಟ್ರಿ ಮಾಡ್ತೀವಿ. ಎಷ್ಟು ಅಮೌಂಟನ್ನು ನಾವು ರೀಪೇಮೆಂಟ್ ಮಾಡ್ತಾ ಇದ್ದೀವಿ ಸಿ ಸಿ ಎಲ್ಗೆ, ಅದನ್ನು ನಾವಿಲ್ಲಿ ಎಂಟ್ರಿ ಮಾಡ್ತೀವಿ. ಮೋಡ್ ಆಫ್ ಪೇಮೆಂಟು, ಇಲ್ಲಿ ನಾವು ಬ್ಯಾಂಕನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದರೆ ನಮ್ಮಲ್ಲಿ ಇಲ್ಲಿ ಅಮೌಂಟ್ ಇರುವಂಥದ್ದು ಬ್ಯಾಂಕ್ ಬ್ಯಾಂಕಲ್ಲಿರೋದ್ರಿಂದ ನಾವು ಬ್ಯಾಂಕನ್ನು ಸೆಲೆಕ್ಟ್ ಮಾಡಿದ್ದೀವಿ. ಅಕೌಂಟ್ ನಂಬರನ್ನು ಸೆಲೆಕ್ಟ್ ಮಾಡ್ತೀವಿ. ಹಾಗೆ ಚೆಕ್ ನಂಬರನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಅದಾದ ನಂತರ ನಾವು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಡಾಟಾ ಸೇವ್ ಆಗಿರುತ್ತೆ. ಸೊ ಇಲ್ಲಿ ನಾವು ರೀಪೇಮೆಂಟ್ ಮಾಡಿದ್ದೀವಿ, ಒಂದು ಲಕ್ಷವನ್ನು ರೀಪೇಮೆಂಟ್ ಮಾಡಿದ್ದೀವಿ. ಹಾಗೆ ಇಲ್ಲಿ ಕ್ಯಾಶ್ ಅಟ್ ಬ್ಯಾಂಕಲ್ಲಿ ಅಮೌಂಟು ರೆಡ್ಯೂಸ್ ಆಗಿರುತ್ತೆ. ಹಾಗೆ ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಇನ್ನೊಂದು ವಿಡ್ರಾವಲ್ ನಾವು ಬ್ಯಾಂಕ್ ಚಾರ್ಜಸ್ನ ಪೇ ಮಾಡಿದ್ದೀವಿ, ಅದನ್ನು ನಾವು ಎಂಟ್ರಿ ಮಾಡಬೇಕು. ಅಮೌಂಟು, ಹಾಗೆ mode of receipt bank, ಬ್ಯಾಂಕ್ನ ನೇಮು, ಹಾಗೆ ಚೆಕ್ ನಂಬರ್ ಅಥವಾ ಟ್ರಾನ್ಸಾಕ್ಷನ್ ನಂಬರನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕು. ಸೊ ಡಾಟಾ ಸೇವ್ ಆಗುತ್ತೆ. ಇಲ್ಲಿ ನಾವು ಬ್ಯಾಂಕ್ ಚಾರ್ಜಸನ್ನು ಎಂಟ್ರಿ ಮಾಡಿರೋದು ಕಾಣ್ಬೋದು. ಹಾಗೆ ಮತ್ತೆ ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಇನ್ನೊಂದು ನಾವು ಇಂಟ್ರೆಸ್ಟನ್ನು ಪೇ ಮಾಡಿದ್ದೀವಿ, ಸೆಲೆಕ್ಟ್ ಮಾಡೋಣ. ಅಮೌಂಟನ್ನು ಎಂಟ್ರಿ ಮಾಡೋಣ, ಇಂಟ್ರೆಸ್ಟ್ ಅಮೌಂಟು. ಹಾಗೆ mode of receipt bank, cheque ನಂಬರನ್ನು ಎಂಟ್ರಿ ಮಾಡೋಣ. ಸೇವ್ ಕೊಟ್ಟಾಗ ನಮ್ಮ ಇಂಟ್ರೆಸ್ಟ್ ಏನು ಪೇ ಮಾಡಿದ್ದೀವೋ ಅದು ಇಲ್ಲಿ ಸೇವ್ ಆಗುತ್ತೆ. ಇಲ್ಲಿ ರಿಪೇಮೆಂಟ್ ಗ್ರೀನಲ್ಲಿದೆ, ಹಾಗೆ ಬ್ಯಾಂಕ್ ಚಾರ್ಜಸ್ ಮತ್ತು ಇಂಟ್ರೆಸ್ಟ್ ರೆಡ್ ಮಾರ್ಕಲ್ಲಿದೆ. ನಮ್ಮ ಡೆಬಿಟ್ ರೆಡ್ಡಲ್ಲಿ ಬರುತ್ತೆ, ಹಾಗೆ ಕ್ರೆಡಿಟ್ ಗ್ರೀನಲ್ಲಿ ಬರುತ್ತೆ. ಸೊ ಹಾಗೆಯೇ ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಟೈಪ್ ಆಫ್ ವಿಡ್ರಾವಲಲ್ಲಿ ನಾವು subsidy from government amount entry ಮಾಡೋಣ. ಹಾಗೆ ಚೆಕ್ ನಂಬರನ್ನು ಎಂಟ್ರಿ ಮಾಡಿ ಸೇವ್ ಕೊಡೋಣ. ಇಲ್ಲಿ ಡಾಟಾ ಸೇವ್ ಆಗಿರುತ್ತೆ. ಈ ರೀತಿಯಾಗಿ ನಾವು ಸಿ ಸಿ ಎಲ್ಲನ್ನು ಎಂಟ್ರಿ ಮಾಡ್ತೀವಿ. ಧನ್ಯವಾದಗಳು.